ನಾವು ಇವತ್ತು ಈ ಬೆಣ್ಣೆಹಣ್ಣು ಬೆಳೆಯಲ್ಲಿ ಕೆಲವೊಂದು ಕುತೂಹಲಕಾರಿ ಅಂಶಗಳನ್ನು ನೋಡೋಣ. Devanahalli ಬಳಿ ಇರುವಂತಹ Arasanahalli SLV Butterfruit ಫಾರ್ಮ್ಸಲ್ಲಿ ಇದ್ದೀವಿ. ಈ ರೀತಿಯಾದಂಥ ನೀವು ಬೆಣ್ಣೆಹಣ್ಣು ತೋಟವನ್ನು ನೀವು ಮಾಡ್ಕೋಬೇಕೆ? ಹಾಗಿದ್ದರೆ SLV Butterfruit ಫಾರ್ಮ್ಸಲ್ಲಿ ಜಯದೇವರಾಜ್ ಅಂತ ಒಬ್ಬ ರೈತರು. ಸರ್ ನಮಸ್ಕಾರ. ಸರ್ ಹಿಂದಿನ ವರ್ಷ ಆಗಿರುವಂಥ ಬೆಳವಣಿಗೆ ನೋಡಿದಾಗ ನಿಮ್ಮ ತೋಟ ಈಗಾಗಲೇ ಎಲ್ಲರಿಗೂ ಚಿರಪರಿಚಿತ ಆಗಿದೆ.
ನಮಸ್ಕಾರ. ಹೌದು
ಗೂಗಲಲ್ಲಿ Butterfruit ಫಾರ್ಮ್ಸ್ ಏನು Devanahalli ಅಥವಾ Bengaluru ಅಂತ ಕೊಟ್ಟರೆ SLV Butterfruit farms ಬರ್ತಾ ಇದೆ. ಮತ್ತು ನಮ್ಮ ಕೃಷಿಕಟ್ಟೆ ಚಾನಲ್ ಕೂಡ ಅದು ತೋರಿಸ್ತಾ ಇದೆ ಗೂಗಲಲ್ಲಿ.
ಹೌದು
ನೀವು ಒಬ್ಬ ರೈತರು, ಬೆಣ್ಣೆಹಣ್ಣು ಬೆಳೀತಾ ಇದ್ದೀರಾ, ಆಮೇಲೆ ಒಳ್ಳೆ ಮಾತು ಹೇಳ್ತಾ ಇದ್ದೀರಾ ಬೇರೆಯವ್ರಿಗೂ ಕೂಡ. ನಿಮಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಯಾಕಂದರೆ ನೀವು ಈಗಾಗಲೇ ಬೆಳೆದಿರೋಂಥವ್ರು, ನಮ್ಗೆ ಒಳ್ಳೆ ಹಣ್ಣುಗಳನ್ನ ಕೊಡ್ತಾ ಇದ್ದಾರೆ ತಿನ್ನೋದಕ್ಕೆ.
ಹೌದು ಹೌದು.
ಸಸಿಗಳನ್ನು ನಾವು ಎಲ್ಲಿ ಪಡ್ಕೋಬೋದು? ನರ್ಸರಿಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಸಸಿಗಳನ್ನು ಪಡಿಬೇಕಾದ್ರೆ ಯಾವ ರೀತಿಯಾದಂಥ ಅಂಶಗಳನ್ನು ನಾವು ಗಮನಿಸಬೇಕು? ಸೊ ಇದಕ್ಕೆ ಒಂದು ಒಳ್ಳೆಯ ಅಮೂಲ್ಯವಾದ ಮಾಹಿತಿ ಕೊಡಿ ಸರ್ ರೈತರಿಗೆ, ಗ್ರಾಹಕರಿಗೆಲ್ಲ.
ಈಗ ನೀವು ನರ್ಸರಿಯಲ್ಲಿ ಹೋಗಿ ತೊಗೊತೀರ ಗಿಡನ, ಆ ಮಾಲೀಕರು ಏನು ಮಾಡ್ತಾರೆ, ಸಪ್ರೇಟಾಗಿ ವಿಂಗಡಿಸಿನೇ ಇಟ್ಟಿರ್ತಾರೆ. ಆದರೆ ಅಲ್ಲಿ ಈ ಕೆಲಸದವ್ರಿಗೆ ಗಿಡ ಇದೇನಿದು Avocado ಗಿಡ, Butterfruit ಗಿಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದು ಗೊತ್ತಿರುತ್ತೆ, ಬಟ್ ವೆರೈಟಿ ಗೊತ್ತಿರಲ್ಲ.
ಈ SLV Butterfruit ಫಾರ್ಮ್ಸಲ್ಲಿ ನಮಗೆ ಗಿಡಗಳು ಸಿಗ್ತಾವ? ಹೋಗಿದ್ದೆ ತೋಟಕ್ಕೆ, ತೋಟ ಹಾಕ್ಕೊಂಡಿದ್ದಾರೆ, ಅವ್ರ ಹತ್ರ ಗಿಡನೇ ಇಲ್ವಲ್ಲ, ಅವ್ರು ಹೆಂಗೆ ನಮ್ಗೆ ಗಿಡ ಕೊಡ್ತಾರೆ ಅಂತ.
ನಾನು ಹೇಳ್ತೀನಿ, ತೋಟದಲ್ಲಿ ಗಿಡ ಬೆಳೆಸಬಾರ್ದು. ಯಾಕೆ ಗೊತ್ತಾ? ಇದಕ್ಕೆ ಒಂದು ಏನೋ ಒಂದು ರೋಗ ಬರುತ್ತೆ.
ಹ್ಞೂ
ಆ ರೋಗ ಸಣ್ಣ ಗಿಡಕ್ಕೆ ಬರುತ್ತೆ. ಸಣ್ಣ ಗಿಡಕ್ಕೆ ಬಂದರೆ ಆ ರೋಗನ ನಾವೆಲ್ಲ ಕಂಟ್ರೋಲ್ ಮಾಡಿ ಇದು ಮಾಡೋಕ್ಕಾಗಲ್ಲ. ಈ ಗಿಡದ ಜೊತೆಲಿ ಈಗ ನೋಡಿ, ಈ ಗಿಡದ ಬುಡದಲ್ಲಿ ಗಿಡಗಳು ಬೆಳೆಸಬಾರ್ದು.
ಹ್ಞೂ ಹ್ಞೂ ಓಕೆ.
ಇದಕ್ಕೂ ಅದಕ್ಕೆ ಈ ತೋಟಕ್ಕೆ ಗಿಡಕ್ಕೆ ಡಿಸ್ಟೆನ್ಸ್ ಇರಬೇಕು, ಆಯ್ತಾ?
ಹ್ಞೂ
ನನಗೆ ಈ ಪದ್ಧತಿ ನಮ್ಮ ಅವ್ರನ್ನ ನಮ್ಮ ಗುರುಗಳೇ ಅನ್ಬೋದು, ನಮ್ಮ ಇತ್ಲಮನಿ ಸರ್ ಒಂದು ಸೆಷನಲ್ಲಿ ಇದನ್ನೇ ಹೇಳಿದ್ರು.
ಈ ಬೆಣ್ಣೆ ಹಣ್ಣನ್ನು ಯಾವ ರೀತಿ ಬೆಳೆಸಬೇಕು?
ಅದೇ ಸರ್, ಈಗ ನಮ್ಮದು ನಾಟಿ ಗಿಡನ ಫಸ್ಟು ಭೂಮಿಗೆ ನೆಟ್ಬಿಡ್ಬೇಕು.
ಹ್ಞೂ
ಭೂಮಿಗೆ ನೆಟ್ಬಿಟ್ಟು ಗಿಡನ ಒಂದು 3 ತಿಂಗಳು ಬೆಳೆಸಬೇಕು.
ಹ್ಞೂ
3 ತಿಂಗಳಾದಮೇಲೆ ಅದರಲ್ಲಿ 4-5 ರಂಬೆ ಬರುತ್ತೆ. 4-5 ರಂಬೆ ಬಂದಾಗ ನಾವು ಅದರಲ್ಲಿ 3 ರಂಬೆಗೆ ನಾವು ಕಸಿ ಮಾಡ್ತೀವಿ, ಮಿಕ್ಕಿದೆಲ್ಲ ಕಟ್ ಮಾಡ್ತೀವಿ.
ಹ್ಞೂ
ನೋಡಿ, ಇದು ಬೇರೆ ಗಿಡ.
ಹ್ಞೂ
ಮತ್ತು ನಾವು ಬೆಳೆಸಿ ಇಲ್ಲಿ ನೋಡಿ ಕಸಿ ಮಾಡಿದ್ದೀವಿ.
ಹ್ಞೂ ಯಾವ ಮೆಥಡ್ ಇದು? ಬಡ್ ಮೆಥಡಾ ಅಥವಾ ಮಾಮೂಲಿನಾ?
ಇಲ್ಲ, ಮಾಮೂಲಿ ಆಯ್ತಾ.
ಮಾಮೂಲಿ. ಹಾಂ ಹ್ಞೂ
ಇದರಲ್ಲಿ ಬಡ್ ಮಾಡೋಕ್ಕಾಗಲ್ಲ, ಅದು ಅಲ್ಸಲ್ಲಿ ಬಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದನ್ನು ಕಸಿ ಮಾಡಿರೋದು.
ಹ್ಞೂ
ಇದು ನೋಡಿ, ಇದು 1.5 ವರ್ಷದ ಗಿಡ. ಇಲ್ಲಿ ನೋಡಿ, ಇಲ್ಲಿ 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 ಮಾಡಿದ್ದೀವಿ, ಮತ್ತು ಇದು ಮಾಡಿದ್ದೀವಿ.
ಹಾಂ ಹಾಂ ಓಕೆ.
ಇದು ಒಂದು ಒಣಗೋಗಿದೆ.
ಹಾಂ ಹಾಂ
ಇಲ್ಲಿ ನೋಡಿ, ಇನ್ನು ಕಸಿ ಮಾಡಿರೋದು ತೆಗೆದಿಲ್ಲ ನಾನು.
ಹಾಂ ಹಾಂ ಹಂಗೆ ಇದೆ, ಒಣಗೋಗಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಂದರೆ ಸಕ್ಸಸ್ಸು ಆಗ್ಬೋದು, ಆಗದೆ ಇರ್ಬೋದು ಅಂತ ಹೇಳ್ಬಿಟ್ಟು ಮೂರಕ್ಕೆ ಮಾಡ್ತೀರಾ?
ಹೌದು, ಮೂರಕ್ಕೆ ಮಾಡ್ತೀವಿ.
ಅಟ್ಲೀಸ್ಟ್ ಒಂದಾದ್ರು ಉಳ್ಕೊತದೆ ಅಂತ.
ಹೌದು, ಎರಡು ಉಳ್ಕೊಂಡಿದೆ ಕಂಪಲ್ಸರಿ, 2 3 ಉಳ್ಕೊಂಡೇ ಉಳ್ಕೊತೆ.
ಈಗ ಎರಡು ಉಳ್ಕೊಂಡಿದೆ. ಹಾಂ ಹಾಂ ಓಕೆ.
ಇದು ನೋಡಿ, ಇದು 1.5 ವರ್ಷದ ಗಿಡ.
ಹ್ಞೂ ಹ್ಞೂ ಈಗ 1.5 ವರ್ಷಕ್ಕೆ ಈಗ ನಿಮಗೆ ನೆಕ್ಸ್ಟು ಫ್ಲವರಿಂಗ್ ಆಗ್ಬೋದು.
ಹೌದು, ಆಲ್ರೆಡಿ ಕಾಯಿ ಬಂದಿದೆಯಲ್ಲ ನೋಡಿ, ನೋಡಿ ಕಾಯಿ ಬಂದಿದೆ.
ಯಾವಾಗ ಆಗ್ಬೋದು? ಹಾಂ, ಬಂದಿದೆ ಕರೆಕ್ಟಲ್ಲಿ. ಕರೆಕ್ಟ್ ಕರೆಕ್ಟ್. Mexican hass ಇದು ಆಲ್ರೆಡಿ ಕಾಯಿ ಬಂದಿದೆ, ನೋಡ್ಬೋದು ಇಲ್ಲಿ ಕಾಯಿ ಬಂದಿದೆ.
ಹೌದು, ಕಾಯಿ ಬಂದಿದೆ. ನಾನು ಸ್ಯಾಂಪಲ್ಗೆ ಬಿಟ್ಕೊಂಡಿದ್ದೀನಿ, ಎಲ್ಲಾದ್ರೂ ಹೂ ಬಂದಿತ್ತು ಎಲ್ಲ ತೆಗೆದ್ಬಿಟ್ಟೆ.
ಓಕೆ. ಹಾಂ ಹಾಂ
ಸ್ಯಾಂಪಲ್ಗೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಕೊಂಡಿದ್ದೀನಿ. ನಾನು ಕಾಯಿ ನೋಡಬೇಕಲ್ವಾ, ಹ್ಞೂ, ನಮಗೂ ಗೊತ್ತಾದರೆ.
ಓ ಹೌದೌದು, ಕರೆಕ್ಟ್.
ಈಗ ಇದರಲ್ಲೇ ಕಸಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ನನಗೆ ಫುಲ್ ಯಾವ ಥರ ಕಾಯಿ ಬರುತ್ತೆ ಅದನ್ನು ನೋಡಿ ನಮ್ಮ ರೈತರಿಗೆ ಕೊಡೋ ಥರ ಇದು ಮಾಡ್ತೀನಿ. ಅಲ್ಲಿವರೆಗೂ ನಾನು ಯಾರಿಗೂ ಸಜೆಷನ್ ಮಾಡ್ತಾ ಇಲ್ಲ.
ಈ ಒಂದು ಬೆಣ್ಣೆಹಣ್ಣು ಬೆಳೆಯೋದು ಅಷ್ಟು ಸುಲಭ ಅಲ್ಲ, ಯಾಕಂದರೆ ಅದರಲ್ಲಿ ಸುಮಾರು ಕಷ್ಟಗಳು.
ಗಿಡ ಕೊಡಬೇಕಾದ್ರೂ 2 ವರ್ಷ ಟೈಮ್ ತಗೊಂತು ನನಗೆ.
ಹ್ಞೂ
ಅದಕ್ಕೆ ಮುಂಚೆ ಒಂದು 3-4 ವರ್ಷ ಸರ್ಚ್ ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲೂ ತೋಟಗಳು ಇರಲಿಲ್ಲ ನೋಡೋಣ ಅಂತ ಹೇಳಿದ್ರೆ. ಮತ್ತು ನಾನೇ ಸ್ವಲ್ಪ ಇಂಡಿವಿಜುವಲ್ ಆಗಿ ನಾನು ಇದು ಮಾಡಿಕೊಂಡು ಗಿಡ ತಂದು ನೆಟ್ಟಿ, ನನಗೆ ಇದರಲ್ಲಿ ಎಕ್ಸ್ಪೀರಿಯೆನ್ಸು ಬೇರೆ ಇರಲಿಲ್ಲ.
ನಿಧಾನ ಆಯ್ತಲ್ಲ, ಆವಾಗ ನಾನು ನಾನು ಮನಸ್ಸಿನಲ್ಲಿ ಇವನ್ಗೇನು ಇಷ್ಟ ಐತ್ಯಾ ಇಲ್ಲ ಅಂತ ಕೂಡ ಯೋಚನೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನಾವು ಇಬ್ಬರೇ ಆ ಗಿಡನ ನಾವು ನೆಟ್ಟಿದ್ದೀವಿ.
ರೈತರಿಗೆ ಉದಾಹರಣೆ ಏನಂತಂದರೆ, ಹೊಸ ಬೆಳೆ ಆದ್ದರಿಂದ ಯಾರು ಸ್ವಲ್ಪ ಹೆದರ್ತಾರೆ, ಏನಂದರೆ ಈ ಥರ ಬರ್ತದೋ ಇಲ್ವೋ, ಬರ್ತದೋ ಇಲ್ವೋ ಅಂತ ಹೇಳ್ಬಿಟ್ಟು. ಆ ರೀತಿಯಲ್ಲಿ ಇವ್ರಿಗೆ ನಿಮಗೆ ಎಲ್ಲರಿಗೂ ಉದಾಹರಣೆ ಇವರು. ಈಗ ನಾವೇನೇನು ಹೇಳ್ತಾ ಇದ್ವಿ ಅದನ್ನೆಲ್ಲ ಪಾಲನೆ ಮಾಡ್ಕೊಂಡು ಹೋದರು. ಗಿಡನೂ ಚೆನ್ನಾಗಿದೆ, ಕಾಯಿ ಬಂದಿದೆ.
ನಿಮ್ಮದೇ ಒಂದು ಕತೆ ಬರ್ಬೋದು, ನೀವು ಪುಸ್ತಕ ಬರ್ಬೋದು.
ಸರ್, ಈಗ ಬೆಣ್ಣೆಹಣ್ಣಿನ ಗಿಡ ಬೆಳೆಸೋದು ಅಷ್ಟು ಸುಲಭನೂ ಅಲ್ಲ. ಇದಕ್ಕೆ ನೀರು ಹೆಚ್ಚಿಗೆ ಹಾಕಬಾರ್ದು, ನೀರು ಕಡಿಮೆ ಆಗಬಾರ್ದು. ನೀರು ಕಡಿಮೆ ಆದರೆ ಒಣಗೋಗುತ್ತೆ, ನೀರು ಹೆಚ್ಚಿಗೆ ಹಾಕಿದ್ರೆ ಬೇರು ಕೊಳೆತೋಗಿ ಗಿಡ ಸಾಯುತ್ತೆ. ಈಗ ನೋಡಿ, ಈಗ ನಮ್ಮ ತೋಟದಲ್ಲೇ ನೋಡ್ತೀರಾ, ದೊಡ್ಡ ಗಿಡ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಷ್ಟು ದೊಡ್ಡ ಗಿಡ, 4 ವರ್ಷದ ಗಿಡ ಒಣಗೋಗಿದೆ.
ಹಾಂ
ಅದು ಹತ್ತತ್ರ ಒಂದು 50-60 kg ಕಾಯಿ ಬಿಟ್ಟಿತ್ತು, ಅದು ಒಣಗೋಗಿದೆ. ಅದರ ಏನಕ್ಕೆ ಒಣಗಿದೆ ಅನ್ನೋದು ಗೊತ್ತಿಲ್ಲ ನನಗೆ. ಬೆಣ್ಣೆಹಣ್ಣಿನ ಗಿಡ ಬೆಳೆಸೋದು ಅಷ್ಟೊಂದು ಈಸಿನೂ ಅಲ್ಲ. ಗಿಡಗಳು ಹೋಯ್ತು ಅಂತ ಹೇಳ್ಬಿಟ್ಟು ನಾನೇನು ಅದನ್ನು ಬಿಡಲಿಲ್ಲ. ಗಿಡ ಮತ್ತೆ ತರೋದು ಹಾಕೋದು ಎಲ್ಲ ಮಾಡಿಸಿ ಬೆಳೆಸಿದ್ದೀನಿ. ಬೇರೆ ಬೇರೆ ಹಂತದಲ್ಲಿ ನೋಡಿ, ಅದು ಸಣ್ಣ ಗಿಡ ಇದೆ. ಇದು ನೋಡಿ, ಈ ಗಿಡ ಅದಕ್ಕೆ ನೋಡಿ ಎಲೆನೂ ಇದೆ, ಕಾಯಿನೂ ಇದೆ, ಒಣಗ್ತಾನೂ ಇದೆ.
ಹಾಂ ಹ್ಞೂ ಓಕೆ.
ಅದಕ್ಕೆ ಅದೆಲ್ಲ ಗೊಬ್ಬರ ಕೊಟ್ಟಿದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಆದರೆ ಅದು ಏನು ಅನ್ನೋದು ಗೊತ್ತಿಲ್ಲ ನಮಗೆ. ಸುಮಾರು ಗಿಡಗಳು ಒಣಗ್ತಾ ಇರುತ್ತೆ. ಹೋದ ವರ್ಷಕ್ಕೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಕಾಯಿ ಕಡಿಮೆ ಬಂದಿದೆ. ಹೋದ ವರ್ಷ ನಮಗೆ ಹೆಚ್ಚಿಗೆ ಇಳುವರಿ ಬಂದಿತ್ತು, ಯಾಕಂದರೆ ಬಿಸಿಲು ಅಷ್ಟು ಇರಲಿಲ್ಲ.
ಅದಕ್ಕೋಸ್ಕರ ಇಳುವರಿ ಚೆನ್ನಾಗಿ ಬಂದಿತ್ತು. ಈ ವರ್ಷ ಬಿಸಿಲು ಹೆಚ್ಚಿಗೆ ಇರೋದ್ರಿಂದ ಹೂವು ಅಂದರೆ ಇದು ಸ್ವಲ್ಪ ಹೂವು ಬೇಗ ಬಂತು. ಹೂವು ಬೇಗ ಬಂದಾಗ ಬಿಸಿಲಿತ್ತು, ಬಿಸಿಲಿದ್ದಾಗ ಹೂವೆಲ್ಲ ಉದುರಿ ನಮಗೆ ಕಾಯಿ ಕಡಿಮೆ ಸಿಕ್ಕಿದೆ ಈ ವರ್ಷ.
ಅಂದರೆ ನೀವು ನಿಮ್ಮ ಅನುಭವದ ಪ್ರಕಾರ ಈ ಸರಿ ಹೂವು ಬೇಗ ಬಂದಿದೆ.
ಹಾಂ, ಹೂವು ಬೇಗ ಬಂದಿದೆ.
ಇಲ್ಲಿ ಒಂದು ಗಿಡದಲ್ಲಿ ಹೂವು ಇನ್ನೂ ಇವಾಗ ಬರ್ತಾ ಇದೆ.
ಹೌದು,
ಸರ್, ನಿಮ್ಮ ಅನುಭವದ ಪ್ರಕಾರ ಯಾವಾಗ ಅದು ಹೂವು ಬಿಡೋಕ್ಕೆ ಶುರು ಮಾಡುತ್ತೆ?
ಇದು ಜನವರಿ ಫೆಬ್ರವರಿಗೆ ಹೂವು ಬಂದಿರೋದು ಕಾಯಿ ಚೆನ್ನಾಗಿ ಬರುತ್ತೆ. ಮತ್ತು ಈಗ ನಾವು ಅನ್ ಸೀಸನ್ ಅಂತ ನೋಡಿ, ಈಗ ಬರ್ತಾ ಇದೆಯಲ್ಲ ಇದು ನೋಡಿ, ಈ ಹೂವು ಬಂದಿರೋದು ಅಷ್ಟು ಕಾಯಿ ಬರೋಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು 25% ಬರೋದು ಕಷ್ಟನೇ.
ಕಾರಣ ಏನು?
ಸೀಸನ್ ಬಂದಿರೋ ಇದನ್ನೇ ಈಗ ಮಾವಿನ ತಳಿ ಯಾವ ಥರ ಬರುತ್ತೆ ನೋಡಿ, ಅದೇ ಥರನೇ ಇದನ್ನು ಜನವರಿ ಫೆಬ್ರವರಿಗೆ ಹೂ ಬರುತ್ತೆ, ಮಾರ್ಚ್ ಏಪ್ರಿಲಲ್ಲಿ ಕಾಯಿ ಆಗುತ್ತೆ.
ಹ್ಞೂ ಹಾಂ ಹಾಂ
ಮತ್ತು ನಮಗೆ ನೋಡಿ ಈಗ ಏಪ್ರಿಲ್ ಫಸ್ಟ್ ವೀಕಿಂದ ಕಾಯಿ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಆ ಥರ ಬಂದರೆ ಚೆನ್ನಾಗಿ ಇಳುವರಿ ಬರುತ್ತೆ. ಇದು ಅನ್ಸೀಸನ್ ಬರುತ್ತಲ್ವಾ, ಅನ್ಸೀಸನಲ್ಲಿ ನಮಗೆ ಎಷ್ಟು ಕಾಯಿ ನಮಗೆ ಬರಲ್ಲ, ಇಳುವರಿ ಬರಲ್ಲ.
ಹ್ಞೂ ತುಂಬ ಬಿಸಿದ್ರೆ ಹೂವು ಉದುರೋಗ್ಬಿಡುತ್ತೆ ಅಂತ.
ಹೌದು.
ಈಗ ಮಳೆಗಾಲಕ್ಕೆ ಬಂದಿದೆ, ಈಗ ಹೂವು ಬರ್ತಾ ಇದೆ. ಇದರಲ್ಲಿ ಆ್ಯಕ್ಚುಲಿ ಕಾಯಿ ಜಾಸ್ತಿ ಬರಬೇಕಲ್ವಾ?
ಇಲ್ಲ, ಇದು ಏನಾಗುತ್ತೆ ಅಂದರೆ ಈ ಹೂ ಬರಬೇಕಂದ್ರೆ ಬಿಸಿಲು ಕಾಲದಲ್ಲಿ ಹೂ ಬರುತ್ತೆ, ಆಯ್ತಾ?
ಹ್ಞೂ
ಅವು ಚೆನ್ನಾಗಿ ಬರುತ್ತೆ ಆಗ. ಅಂದರೆ ಹೆಚ್ಚಿಗೆ ಬಿಸಿಲಾಯ್ತು ಅಂದರೆ ಇದು ತಡೆಯಲ್ಲ ಅಷ್ಟೇ.
ಹ್ಞೂ
ಈಗ Butterfruit ವೆರೈಟಿ ಇದೆಯಲ್ಲ, ತಡೆಯಲ್ಲ.
ಹ್ಞೂ
ಅದಕ್ಕೋಸ್ಕರ ಈಗ ನೋಡಿ, ಇದು ನೋಡಿ, ಇದು ಹೂವು ಹರಳಬೇಕಾದ್ರೆ ತುಂಬ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ ಓಕೆ.
ಅದೇ ನಮ್ಮ ಸೀಸನಲ್ಲಿ ಬಂತು ಅಂದರೆ ಗಿಡ ತುಂಬ ಹೂವು ಬರುತ್ತೆ. ನಮ್ಮ ಇವರು ಹಿತ್ಲುಮನಿ ಸರ್ ಹೇಳ್ತಾ ಇದ್ರು, ಗಿಡ ಆದಷ್ಟು ಆ ಗಿಡ ಬೆಳೆಯಕ್ಕೆ ನಾವು ಬಿಡಬಾರ್ದು,
ಹ್ಞೂ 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 ಗಿಡ ಹೇಳ್ದಂಗೆ ಕೇಳ್ಬಾರ್ದು, ನಾವು ಹೇಳ್ದಂಗೆ ಗಿಡ ಕೇಳಬೇಕು.
ನಾವು ಹೇಳ್ದಂಗೆ ಗಿಡ ಕೇಳಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಒಂದು ಇದರಲ್ಲಿ ಸೆಷನಲ್ಲಿ ಹೇಳಿದ್ರು.
ಹಾಂ, ಕರೆಕ್ಟ್ ಕರೆಕ್ಟ್.
ಅದರಿಂದ pruning is answer for several ills of several horticulture crops, especially ಮರಜಾತಿಗಳಲ್ಲಿ pruning must. ಯಾಕಂದರೆ ಇಷ್ಟು ದಿನ ಆ ಗಿಡಗಳು ಹೇಳ್ದಂಗೆ ನಾವು ಕೇಳ್ಕೊಂಡು ಬಿದ್ದಿದ್ದೇವೆ, ಇನ್ನು ನಾವು ಹೇಳ್ದಂಗೆ ಅವು ಕೇಳ್ಕೊಬೇಕೇನು? ನಾವು ಹೇಳ್ದಂಗೆ ಇರಬೇಕು, ನಾವು ಹೇಳ್ದ ರೀತಿಯಲ್ಲಿ ಬೆಳಿಬೇಕು. canopy management ನಾವು ಮಾಡಿಸ್ಕೊಳ್ಬೇಕು. ಅದರಿಂದ ಇದಾಗತ್ತೆ, ಈ ಬದಲಾವಣೆಗಳು ಆಗ್ತಾ ಇರ್ತವೆ.
ಹೌದೌದು, ಕರೆಕ್ಟ್ ಅವ್ರು ಹೇಳೋದು. ಯಾಕಂದ್ರೆ ನಾವು ಅದನ್ನು ಹೆಂಗಂದಂಗೆ ಬಿಟ್ಬಿಟ್ರೆ ನಮ್ಗೆ ಎಲ್ಲಿ ಸಿಗ್ತದೆ ಕೈಗೆ ಅದು.
ಹೌದು, ದೊಡ್ಡ ಮರ ಆಗ್ಬಿಡುತ್ತೆ ನೋಡಿ. ಇದರಲ್ಲಿ ನೋಡಿ, ಅದು ಉದ್ದ ಬೆಳೆದ್ಬಿಟ್ಟಿದೆ, ಅಲ್ಲಿ ಅದರಲ್ಲಿ ಕಾಯಿ ಕಡಿಮೆ ಇದೆ.
ಹಾಂ, ಹೌದು ಹೌದೌದು.
ಇದು ನೋಡಿ, ಇದು ಕೆಳಗಡೆನೇ ಇದೆ, ಇದರಲ್ಲಿ ಕಾಯಿ ಜಾಸ್ತಿ ಬಂದಿದೆ.
ಹ್ಞೂ ಹೌದೌದು, ಇಲ್ಲ ಪಕ್ಕ ಪಕ್ಕದಲ್ಲೇ ಇದೆ ನೋಡಿ ಅಲ್ವಾ?
ಹೌದು ಹೌದು.
ಎಫೆಕ್ಟು, Pruning ಎಫೆಕ್ಟ್ ಇದು. ಅದು Pruning ಸ್ವಲ್ಪ ಬಿಟ್ಟಿದ್ದೀರಾ, ಮಾಡದೆ ಬಿಟ್ಟಿದ್ದೀರಿ. Pruning ಮಾಡಿದ್ರೆ ಒಳ್ಳೇದು ಸರ್. ಓಕೆ.
Pruning ಮಾಡಿದ್ರೆ ಈ ಥರ ಬರುತ್ತೆ ಅದರಲ್ಲಿ.
ಹ್ಞೂ ಈ ಥರ ನೀವು ಕೊಂಬೆ ಚಿಗುರನ್ನ ಕಟ್ ಮಾಡಿದ್ದೀರಲ್ಲ ಮೇಲೆ?
ಹೌದೌದು, ಮೇಲೆ ಕಟ್ ಮಾಡಿದ್ದೀವಿ.
ಹಾಂ,
ಅದಾದಮೇಲೆ ನೋಡಿ, ಇದು ಬಂದಿರೋದು ಈ ಚಿಗುರು.
ಚಿಗುರು. ಹಾಂ ಹಾಂ
ಈ ಚಿಗುರು ಬಂದಮೇಲೆ ಇಷ್ಟು ಕಾಯಿ ಬಂದಿರೋದು. ಇದರಲ್ಲೂ ಕಾಯಿ ತೆಗೆದಿದ್ದೀನಿ, ಇದರಲ್ಲಿ ಸೀಸನ್ ಬಂದಿರೋ ಕಾಯಿ ತೆಗೆದಿದ್ದೀನಿ ಇದರಲ್ಲಿ.
ಹಾಂ ಹಾಂ ಹಾಂ. ಓ, ಆಲ್ರೆಡಿ ಕಟಾವು ಮಾಡಿದಿರಿ ನೀವು.
ಹೌದೌದು,
ಕಟಾವು ಮಾಡಿ ಹಂಗೆ ಬಿಡ್ತಾನೆ ಇದ್ದಾವೆ
ಹಾಂ, ಬಿಡ್ತಾನೆ. ಇದರಲ್ಲಿ ಕಾಯಿ ದಪ್ಪ ಆಗಿರೋದೆಲ್ಲ ತೆಗೆದಿದ್ದೀನಿ.
ತೀರಾ.
ಹೌದು
ಸರ್, ಇದು ಒಂದೇ ಕಡೆ ಎಷ್ಟೊಂದು ಕಾಯಿ ನೋಡ್ತಾ ಇದ್ದೀವಿ ನಾವು.
ಹೌದು,
ಈ ಅಲ್ಮೇರದಲ್ಲಿ ಜೋಡಿಸ್ದಂಗೆ ಕಾಣಿಸ್ತಾ ಇದೆ.
ಜೋಡಿಸಿರೋ ಥರ ಬರುತ್ತೆ.
ಹಾಂ, ಮದರ್ ಪ್ಲಾಂಟ್ಸ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಏನಿದ್ದಾವೆ ಬೇರೆ ಬೇರೆ ರೀತಿಯಾದಂಥ ಗುಣಗಳನ್ನು ಹೊಂದಿರೋಂಥದ್ದು.
ಬೇಗ ಕೊಯ್ಲು ಬರುವಂಥದ್ದು, ಶೇಪಲ್ಲಿ bulb shape, ball shape.
Ball shape.
ಆಮೇಲೆ ನೆಕ್ಸ್ಟು ನೀವು ಹೇಳ್ತಾ ಇದ್ರಿ ನೋಡಿ, ಇದು ಕಾಯಿ ಬೇಗ ಬಿಟ್ಬಿಡ್ತು, ಇನ್ನು ಕೆಲವೊಂದು ತಡವಾಗಿ ಕೊಯ್ಲಿಗೆ ಬರ್ತಾವಂತ. ಈಗ ನಮ್ಮ ಪಕ್ಕದಲ್ಲೇ ಒಂದು ಕಾಯಿ ಬಿಟ್ಟಿದೆ ನೋಡಿ, ಸುಮಾರು ಒಂದು 1/4 kgಯಿಂದ ಒಂದು 1 kg ತನಕ ತೂಗುವಷ್ಟು ಗಾತ್ರದ ಬೆಣ್ಣೆ ಹಣ್ಣನ್ನು ನೀವು ನೋಡ್ಬೋದು.
ಹೌದು,
ಈ ತಳಿ ನಮ್ಗೆ ಬೇಕಾದ ತಕ್ಷಣ ಈ ಒಂದು ಏನು ಗಿಡ ಇದೆ, ಈ ಗಿಡದಲ್ಲಿ ಇರೋವಂಥ ಕೊಂಬೆನ ನೀವು ಕಸಿ ಮಾಡಿಕೊಟ್ರೆ ಅದಕ್ಕೆ ಇದೇ ಥರ ಒಂದು ಗುಣ ಇರೋಂಥ ಸಿಗ್ತದೆ.
ಇದೇ ವೆರೈಟಿನೇ ಸಿಗುತ್ತೆ ನಿಮಗೆ.
ಈಗ ನಾನು ಏನು ಮಾಡ್ತೀನಿ, ಈ ಒಂದು ಬೆಣ್ಣೆ ಹಣ್ಣು ನೋಡಿದೆ ಆಯಿತಾ, ಬೆಣ್ಣೆ ನೋಡಿ ನಾನು ನಿಮ್ಮ ಹತ್ರ ಹೇಳ್ತೀನಿ, ಸರ್ ನನಗೆ ಈ ಒಂದು ಗಿಡದಿಂದನೇ ಕಸಿ ಮಾಡಿಕೊಡಿ ಅಂತ ಕೇಳ್ತೀನಿ.
ಮದರ್ ಪ್ಲ್ಯಾಂಟ್ ತೋರಿಸಿ ನಾವು ಇದು ಮಾಡಿದ್ರೆ ಒಂದೇ ವೆರೈಟಿನ ನಾವು ನಿಮ್ಮ ತೋಟಕ್ಕೆ ಈಗ 100 ಗಿಡ ಬೇಕಂದರೆ 100 ಗಿಡ, 200 ಗಿಡ ಬೇಕಂದರೆ 200 ಗಿಡ, ಒಂದೇ ವೆರೈಟಿನ ನಾವು ಮಾಡ್ಕೊಡ್ಬೋದು ಆ ಥರ.
ಯಾರು ಬಂದರು ಗಿಡ ಕೇಳಿದ್ರು ಒಂಥರ ಈ ಥರ ಗಿಡ ಕೊಡಿ ಅಂತ, ಸೊ ಅವ್ರು ನೀವು ಏನು ಸಜೆಷನ್ ಮಾಡ್ತೀರಾ?
ಅಲ್ಲ, ಅವರು ಗಿಡ ಕೊಡಿ ಅಂದರೆ ಗಿಡ ಕೊಡ್ತೀನಿ. ನಮಗೆ ನಿಮ್ಮ ಗಿಡ ತೋರಿಸಿ ಅಂತ ಹೇಳಿ ಗಿಡ ತೋರಿಸಿ ಎಲ್ಲಿದೆ ಏನು ಅದಕ್ಕಿಂತ ಗಿಡ ಕೊಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ಯಾರ. ಈಗ ನಮ್ಮ ಪಕ್ಕದೂರವರು 300 ಗಿಡ ಬೇಕು ಅಂದರು, 300 ಗಿಡ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಗಿಡ ಎಲ್ಲ ನಾಟಿ ಮಾಡಿದ್ದಾರೆ ಅವ್ರದ್ದು. ಈಗ ನಾವು ಯಾವುದು ನವಂಬರ್ ಡಿಸೆಂಬರ್ಗೆ ನಾನು ಗ್ರಾಫ್ಟ್ ಮಾಡಿಸ್ತೀನಿ, ಕಸಿ ಮಾಡಿಸ್ತೀನಿ. ಯಾಕಂದರೆ ಆ ಸೀಸನು ತುಂಬ ಚೆನ್ನಾಗಿರುತ್ತೆ, ಕ್ಲೈಮೇಟ್ ಚೆನ್ನಾಗಿರುತ್ತಲ್ವ. ಅದರಿಂದ ನಾವು ಕಸಿ ಮಾಡಿರೋಂಥ ಇವೆಲ್ಲನೂ ಡ್ರೈ ಆಗಲ್ಲ. ನಾವು ಈ ಬೇಸಿಗೆಯಲ್ಲಿ ಮಾಡಿದ್ರೆ ಈ ಗಾಳಿ ಕಾಲದಲ್ಲಿ ರೆಂಬೆ ಅಲ್ಲಾಡುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ, ಕಸಿ ಮಾಡಿರೋದು ಶೇಖ ಆಗಿ ಅದು ಲ್ಯಾಪ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದರಿಂದ ನಾವು ಆ ಸೀಸನ್ ಚೆನ್ನಾಗಿರುತ್ತೆ. ಈಗ ನಾವು ನವಂಬರ್ ಡಿಸೆಂಬರ್ ಜನವರಿ ಕ್ಲೈಮೇಟ್ ಕೂಲ್ ಆಗಿರುತ್ತಲ್ವ, ಅದರಿಂದ ಚೆನ್ನಾಗಿ ಬರುತ್ತೆ ಅದು.
ಹ್ಞೂ
ಆ ಟೈಮಲ್ಲಿ ಮಾಡಿಸ್ತೀನಿ ನಾನು, ಅದೇ ಟೈಮಲ್ಲೇ ಮಾಡಿಸಿದ್ದು ನಾನು ಇದನ್ನು.
ಓಕೆ ಓಕೆ. ಹ್ಞೂ ಹ್ಞೂ ಓ ನಿಮ್ಮದು
ಅದಕ್ಕೆ ನೋಡಿ ಎಲ್ಲ ಗಿಡನೂ ಸಕ್ಸಸ್ ಆಗಿದೆ, ಎಲ್ಲ ಯಾವುದೋ ಒಂದು ಫೇಲ್ಯೂರ್ ಆಗದೆ ಬಂದಿದೆ ಎಲ್ಲ.
ಓಕೆ. ಈಗ ಹೊಸ ಗಿಡಗಳಲ್ಲ ಇವೆಲ್ಲ, 1.5 ವರ್ಷ ಆಗಿದೆ.
ಹೌದು, ಇದೆಲ್ಲ ಹೊಸ ಗಿಡ, ಇದು 1.5 ವರ್ಷ ಆಗಿದೆ. ನಿಮ್ಮ ತೋಟದಲ್ಲಿ ಚೆನ್ನಾಗಿದೆ, ನಮ್ಮ ತೋಟದಲ್ಲಿ ಯಾಕೆ ಬಂದಿಲ್ಲ ಅಂತ ಇದು ಮಾಡ್ಬೋದು. ಅದಕ್ಕೆ ನೀವು ಗಿಡ ನೋಡಿ ನೀವು ಚೆನ್ನಾಗಿ ಬೆಳೆಸಿದ್ರೆ ನಿಮಗೆ ಗಿಡ ಚೆನ್ನಾಗಿ ಬರುತ್ತೆ. ಅವ್ರ ತೋಟದಲ್ಲಿ ಚೆನ್ನಾಗಿ ಬಂದಿದೆ, ನಮ್ಮ ತೋಟದಲ್ಲಿ ಚೆನ್ನಾಗಿ ಬಂದಿಲ್ಲ ಅಂದರೆ ಅಲ್ಲಿ ಮಣ್ಣು ವ್ಯತ್ಯಾಸ ಇರ್ಬೋದು, ನೀವು ಕೊಡೋ ಗೊಬ್ಬರ ನೀರು ಇದರಿಂದ ಗಿಡ ಒಣಗ್ಬೋದು. ಅದಕ್ಕೆ ಯಾರೂ ಜವಾಬ್ದಾರಿ ಇರಲ್ಲ, ನಾವು ನೋಡ್ಕೊಳ್ಳೋ ರೀತಿಯಲ್ಲಿ ಇರುತ್ತೆ ಗಿಡ.
ನಿಮ್ಮ ತೋಟದಲ್ಲಿ ಒಂದು ಉದಾಹರಣೆ ತೋರಿಸ ಸರ್, ಚೆನ್ನಾಗಿ ಬಂದಿರೋ ಗಿಡ ಆಯ್ಕೆ ಮಾಡಿ.
ನೋಡಿ ಇಲ್ಲೇ ಇದೆ ನೋಡಿ, ಈ ಗಿಡನೂ ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಹಾಂ ಓಕೆ. ಏನು ಕಾರಣ ಇರ್ಬೋದು ಇದಕ್ಕೆ?
ಇದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ ನೀರು ಗೊಬ್ಬರ ಎಲ್ಲ ಚೆನ್ನಾಗಿ ಸಿಕ್ಕಿದೆ. ಇಲ್ಲ ನೀರು ಇದಕ್ಕೆ ಸ್ವಲ್ಪ ಕಡಿಮೆನೇ ಸಿಕ್ಕಿರ್ಬೋದು, ಇಲ್ಲ ನೀರು ಜಾಸ್ತಿ ಆಗಿರ್ಬೋದು.
ಹೌದು.
ಅದೇ ಪಕ್ಕದ ಗಿಡ ನೋಡಿ, ಇದು ಇದೇ ಗಿಡ ಒಣಗೋಗಿ ಈಗ ಮತ್ತೆ ಬೇರೆ ಗಿಡ ಹಾಕಿದ್ದೀನಿ ಇದಕ್ಕೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಇದಕ್ಕೆ ಡ್ರಿಪ್ ಲೈನ್ ಮಾಡಿರೋದು ಒಂದೇ, ಇದಕ್ಕೂ ಡ್ರಿಪ್ ಲೈನ್ ಮಾಡಿದ್ದೀನಿ, ಇದಕ್ಕೂ ಹಾಕ್ತಾ ಇರೋ ಗೊಬ್ಬರನೂ ಒಂದೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದರಲ್ಲಿ ಗಿಡ ಒಣಗೋಯ್ತು, ಈಗ ಬೇರೆ ಗಿಡ ತಂದ ಇದನ್ನು ಹಾಕಿದ್ದೀನಿ ಇಲ್ಲಿ.
ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ಕೊಳ್ಳಿ. ಅವ್ರಿಗೆ ನಾಳೆ ದಿನ ಗಿಡ ತೊಗೊಂಡು ನಾನೇ ತೊಗೊಂಡು ಹೋಗ್ಬೋದು, ನನಗೇನು ಕಿವಿಮಾತು ನೀವು ಕೊಡ್ತೀರಾ ಇವೆರಡೂ ಕಂಪೇರ್ ಮಾಡಿ?
ನೀವು ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಗಿಡನ ಚೆನ್ನಾಗಿ ನೋಡ್ಕೋಬೇಕು.
ಪ್ರತಿ ನೀರು ನೋಡಬೇಕು, ನೀರು ಎಷ್ಟು ಬಿಟ್ಟಿದ್ದೀವಿ, ನೀರು ಕಡಿಮೆ ಆಗಿದೆಯಾ, ನೀರು ಜಾಸ್ತಿ ಆಗಿದೆಯಾ. ನೀರು ಜಾಸ್ತಿ ಆಗಿದ್ದ ದಿವಸ ಒಂದು ವಾರ ನೀರು ಕಡಿಮೆ ಮಾಡಬೇಕು.
ಓಕೆ.
ಆಯಿತಾ? ನೀರು ಕಡಿಮೆ ಆಯಿತಾ ಸ್ವಲ್ಪ ನೀರು ಬಿಟ್ಕೋಬೇಕು. ಮತ್ತು ಗೊಬ್ಬರ ಅದನ್ನು ನೋಡ್ಕೋಬೇಕು. ಗೊಬ್ಬರ ಗಿಡ ಯಾವ ಥರ ಇರುತ್ತೋ ಆ ಥರ ಗೊಬ್ಬರ ಹಾಕ್ಕೋಬೇಕು. ಈ ಥರ ಮಾಡಿಕೊಂಡು ನೀವು ಬೆಳೆಸ್ಕೋಬೋದು. ಗಿಡ ಒಂದು ಎರಡು ಗಿಡ ಹೋಯ್ತು ಅಂತ ಹೇಳ್ಬಿಟ್ಟು ನೋಡಿ ಅವ್ರನ್ನ ಬ್ಲೇಮ್ ಮಾಡಬಾರ್ದು ಯಾರು ಅಷ್ಟೇ. ನಮ್ಮ ತೋಟದಲ್ಲೂ ಗಿಡಗಳು ಹೋಗಿದ್ದಾವೆ. ಅವ್ರನ್ನ ನಾನು ಇವತ್ತಿಗೂ ನಾನು ಏನಿಲ್ಲ, ಅವ್ರ ಹತ್ರ ಹೋಗ್ತೀನಿ, ಗಿಡ ತರ್ತೀನಿ, ಮತ್ತು ಹಾಕ್ತಾಯಿದ್ದೀನಿ. ಈಗ ನೋಡಿ ನಮ್ಮದು ಮದರ್ ಪ್ಲ್ಯಾಂಟ್ ಆಗಿದೆ. ಈಗ ಬಂದವರಿಗೆ ಗಿಡ ಕೊಡೋದಕ್ಕೆ ನಾವು ತಯಾರಿದ್ದೀವಿ.
ಓಕೆ ಓಕೆ, ಒಳ್ಳೆ ಸರ್. ಆ್ಯಕ್ಚುಲಿ ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಇದರಲ್ಲಿ ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.